ಇದು ಬಳ್ಳಾರಿ ನಗರದ ರಾಘವೇಂದ್ರ ಕಾಲೋನಿ ಎರಡನೇ ಹಂತ, KVT Nagar, 1ನೇ ಅಡ್ಡ ರಸ್ತೆ ಎಡಕ್ಕೆ ಈ ಸ್ಥಳದಲ್ಲಿರುವಂಥ ಪಾರ್ಕಿನ ದುಸ್ಥಿತಿಯನ್ನು ನೋಡ್ತಾ ಇದ್ದೀರಿ. ಕಳೆದ 2 ವರ್ಷ ಆಯಿತು ಇದರ ದುಸ್ಥಿತಿ ಬಂದು. ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ಹಿಂದೆ ಒಂದು ಸಲ ವೀಡಿಯೋ ಹಾಕಿದ್ದೆ ಹೋದ ವರ್ಷ. ಅಸೆಂಬ್ಲಿ ಎಲೆಕ್ಷನ್ಗಿಂತ ಮುಂಚೆ ಈ ಪಾರ್ಕಲ್ಲಿದ್ದಂಥ ವಾಕಿಂಗ್ ಮಾಡುವಂಥ ಒಂದು ಟ್ರ್ಯಾಕ್ ಇತ್ತಿಲ್ಲಿ, ಅದನ್ನು ಕೂಡ ಕಿತ್ತಿ ಹಾಕಿದ್ರು. ಇಲ್ಲಿ ಕಾಂಪೌಂಡ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕಾಂಪೌಂಡ್ ಕಟ್ಟಿದ್ದಾರೆ ನೋಡಿ. ಟೈಲ್ಸ್ ಎಲ್ಲ ಕಾಣ್ತಾ ಇದೆ ರಾಶಿಲಿ. ಇಲ್ಲೆಲ್ಲ ವಾಕಿಂಗ್ ಟ್ರ್ಯಾಕ್ ಇತ್ತು, ಇಲ್ಲೆಲ್ಲ ಇತ್ತು. ಇಲ್ಲೆಲ್ಲ ವಾಕಿಂಗ್ ಮಾಡಲಿಕ್ಕೆಲ್ಲ ಟ್ರ್ಯಾಕ್ ಇತ್ತು. ಆ ಟೈಲ್ಸ್ ಎಲ್ಲ ಕಿತ್ತಿದ್ದಾರೆ, ಅಲ್ಲಿ ಇಲ್ಲಿ ಬಿಸಾಡಿ ಹೋಗಿದ್ದಾರೆ ನೋಡಿ. 2 ವರ್ಷ ಆಯಿತು ನೋಡಿ. ಗಿಡ ಗಂಟೆ ಬೆಳೆದು ಯಾವ ರೀತಿ ದುಸ್ಥಿತಿಗೆ ಬಂದಿದೆ. ಒಂದು ಕಡೆ ಬಳ್ಳಾರಿ ಸುಂದರೀಕರಣ ಮಾಡ್ತೀವಿ, ಹಸರೀಕರಣ ಮಾಡ್ತೀವಿ ಅಂತಾರೆ. ಈ ಥರ ನಗರದ ಈ ಸುತ್ತಮುತ್ತೆಲ್ಲ ಮನೆಗಳಿದ್ದಾವೆ. ಎಂಥ ಚಂದವಾಗಿ ಮಾಡ್ಬೋದಾಗಿತ್ತು ಈ ಪಾರ್ಕ್ನ. ಹಾಳುಗೆಡವಿದ್ದಾರೆ ನೋಡ್ರಿ ನೋಡ್ರಿ. ದಯವಿಟ್ಟು ನಂದೀಶ್ ಸರ್ ಅವರು ಈಗ ಮೇಯರ್ ಆಗಿದ್ದಾರೆ, ನಮಗೆಲ್ಲ ಭಾಳ ಅಭಿಮಾನ ಇದೆ. ಅವರು ಈ ವಾರ್ಡಿನ ಕಾರ್ಪೊರೇಟರ್ ಕೂಡ. ದಯವಿಟ್ಟು ನಂದೀಶ್ ಸರ್ ಅವರೇ, ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ. ನೋಡಿ, ಈ ಬೆಂಚಿನ ದುಸ್ಥಿತಿಯನ್ನು ನೋಡಿ ನೋಡಿ ನೋಡಿ, ಬೆಂಚ್ ಯಾವ ರೀತಿ ಆಗಿದೆ. ಆಡುವಂಥ ಮಕ್ಕಳು ಆಡುವಂಥ ಆಟಿಕೆ ಸಾಮಾನುಗಳು ನೋಡಿ ನೋಡಿ ಯಾವ ರೀತಿ ಇದು ಬಿದ್ದೋಗಿದಾವೆಲ್ಲ, ಕೇಳೋರಿಲ್ಲ. 2 ವರ್ಷ ಆಯಿತು ಈ ಪಾರ್ಕಿನ ಈ ಥರ ದುಸ್ಥಿತಿಯಾಗಿ ನೋಡಿ. ದಯವಿಟ್ಟು ಮೇಯರ್ ಸರ್ ಅವರಿಗೆ, ನಂದೀಶ್ ಅವರಿಗೆ ದಯವಿಟ್ಟು ಮನವಿ ಮಾಡಿಕೊಳ್ತಿದ್ದೀನಿ. ನಿಮ್ಮ ಗಮನಕ್ಕೂ ಒಂದು 2-3 ಸಲ ಫೋನ್ ಮಾಡಿದ್ವಿ ನಾವು. ದಯವಿಟ್ಟು ಗಮನ ಕೊಡಿ. ಸುಂದರವಾದಂಥ ಒಂದು ಪಾರ್ಕ್ ಮಾಡ್ಬೋದು. ಭಾಳ ಚಿಕ್ಕದಾದ ಚೊಕ್ಕದಾದಂಥ ಒಂದು ಪಾರ್ಕ್ ಇದು. ಭಾಳ ಸುಂದರವಾಗಿತ್ತು. ಇಲ್ಲೆಲ್ಲ ವಾಕಿಂಗ್ ಟ್ರ್ಯಾಕ್ ಇತ್ತು, ಸುತ್ತ ಕಾಂಪೌಂಡ್ ಸುತ್ತ ಇತ್ತು, ಈ ಥರ ಎಲ್ಲ ಇತ್ತು. ಎಲ್ಲದನ್ನು ಕಿತ್ತಾಕಿದ್ದಾರೆ ನೋಡಿ. ಟೈಲ್ಸ್ ಎಲ್ಲ ಬಿರಿದಾವೆ ನೋಡಿ. ಟೈಲ್ಸ್ ಯಾವ ರೀತಿ ಕಿತ್ತು ಬಿಸಾಕಿದ್ದಾರೆ ನೋಡಿರಿ ನೋಡಿ. ಎಲ್ಲ ಸರ್ಕಾರಿ ತೆರಿಗೆದಾರರ ಹಣ ಈ ರೀತಿ ಎಲ್ಲ ಹಾಳಾಗಿ ಹೋಗ್ತಾ ಇದೆ. 2 ವರ್ಷ ಆಯಿತು. ಇಲ್ಲೆಲ್ಲ ವಾಕಿಂಗ್ ಟ್ರ್ಯಾಕ್ ಇತ್ತಿಲ್ಲ, ನಾವು ವಾಕಿಂಗ್ ಮಾಡ್ತಾಯಿದ್ವಿ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ವಾಕಿಂಗ್ ಮಾಡ್ತಾಯಿದ್ವಿ, ಇದೆಲ್ಲ ಹೋಗ್ತಾಯಿತ್ತು. ಎಲ್ಲಿ ಬೇಕಾದ್ರೆ ಟೈಲ್ಸ್ಗಳು ಎಲ್ಲ ಕಿತ್ತು ಬಿಸಾಕಿ ಹೋಗಿದ್ದಾರೆ. ಅಲ್ಲೆಲ್ಲ ಹಾವು ಚೇಳುಗಳು ತಿರುಗಾಡ್ತಾ ಇದ್ದಾವೆ, ಗಿಡಗಳಿದ್ದಾವೆ ನೋಡಿ, ಪೂರ್ತಿ ಗಿಡಗಳು ಇಲ್ಲೆಲ್ಲ ನೋಡಿ. ಇನ್ನು ನೋಡಿ, ದಯವಿಟ್ಟು 2 ವರ್ಷ ಆಯಿತು ಇದು ಬಂದ. ಬಳ್ಳಾರಿಯನ್ನು ನಾವು ಸುಂದರೀಕರಣ ಮಾಡಬೇಕಂದ್ರೆ ಈ ಎಲ್ಲ ಮನೆಗಳು ಸುತ್ತಮುತ್ತ ಎಲ್ಲ ಮನೆಗಳಿದಾವೆ ನೋಡಿರಿ, ಎಲ್ಲ ಕಡೆ ಮನೆಗಳಿದ್ದಾವೆ. ಹೌದಪ್ಪ, ಊರು ಹೊರಗಿದೆ, ಅಡವಿಯಲ್ಲಿದೆ ಅಂತಂದ್ರೆ ಸರಿ, ಸುತ್ತಮುತ್ತ ಮಕ್ಕಳೆಲ್ಲಿದ್ದಾರೆ, ನೂರಾರು ಜನ ಮಕ್ಕಳು ಬಂದು ಆಡ್ತಾಯಿದ್ರು ಇಲ್ಲಿ. ಇದನ್ನು ಅಭಿವೃದ್ಧಿ ಮಾಡೋದು ಬಿಟ್ಟು ಇರೋದು ವಾಕಿಂಗ್ ಟ್ರ್ಯಾಕನ್ನು ಕಿತ್ತಾಕಿ ಗಿಡಗಟ್ಟೆಗಳೆಲ್ಲ JCB ತಗೊಂಡೆಲ್ಲ ಕಿತ್ತುಬಿಟ್ಟಲ್ಲ, ಮರಗಳಿದ್ವಿ ಅಲ್ಲೆಲ್ಲ, ಮರಗಳು ಕಿತ್ತಾಕಿದ್ರು. ಯಾಕೆ ಮಾಡಿದ್ರೆ ಗೊತ್ತಿಲ್ಲ. ದಯವಿಟ್ಟು ಇದನ್ನು ಅಭಿವೃದ್ಧಿ ಮಾಡಬೇಕಂತ ಕಳಕಳಿಯಿಂದ ಕೇಳಿಕೊಳ್ತಿದ್ದೀನಿ.